ದೇಶದ ಶೈಕ್ಷಣಿಕ ಭೂಪಟದಲ್ಲಿ ತನ್ನದೇ ಆದ ಗರಿಮೆ ಹೊಂದಿರುವಂತಹ ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಈಗ ವರ್ಗಾವಣೆಯ ದೊಡ್ಡ ವಿವಾದವೊಂದು ಭುಗಿಲೆದ್ದಿದೆ. ವಿಶ್ವವಿದ್ಯಾಲಯದ ನಿಯಮಗಳನ್ನು ಗಾಳಿಗೆ ತೂರಿ ಕುಲಪತಿ ಡಾಕ್ಟರ್ ಪಿಎಲ್ ಪಾಟೀಲ್ ಅವರು ಅಕ್ರಮ ವರ್ಗಾವಣೆ ಮಾಡ್ತಿದ್ದಾರೆಂದು ಆರೋಪಿಸಿ ರಾಜ್ಯಪಾಲರಿಂದ ನೇಮಕಗೊಂಡಿರುವಂತಹ ಆಡಳಿತ ಮಂಡಳಿ ಸದಸ್ಯರು ಈಗ ಕುಲಪತಿಗಳ ವಿರುದ್ಧವೇ ನೇರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೃಷಿ ವಿಶ್ವವಿದ್ಯಾಲಯದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಆಡಳಿತ ಮಂಡಳಿಯ ಸದಸ್ಯರು ವಿಶ್ವವಿದ್ಯಾಲಯದಲ್ಲಿ ನಡೆಯುತ್ತಿರುವಂತಹ ಆಡಳಿತಾತ್ಮಕ ಲೋಪದೋಷಗಳನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟರು. ಕುಲಪತಿಗಳು ಸರ್ವಾಧಿಕಾರಿ ಧೋರಣೆ ತಾಳುತ್ತಿದ್ದು, ಆಡಳಿತ ಮಂಡಳಿಯ ಗಮನಕ್ಕೆ ತರದೆ ಸರಣಿ ವರ್ಗಾವಣೆಗಳನ್ನ ಮಾಡ್ತಿದ್ದಾರೆ. ಈ ಕುರಿತು ಮಾಹಿತಿ ಕೇಳಿದರೆ ದಾಖಲೆಗಳನ್ನ ನೀಡದೆ ಅಕ್ರಮವನ್ನ ಮುಚ್ಚಿ ಹಾಕಲು ಯತ್ನಿಸುತ್ತಿದ್ದಾರೆ ಎಂದು ಗಂಭೀರವಾಗಿ ಆರೋಪಿಸಿದರು. ವಿಶ್ವವಿದ್ಯಾಲಯದ ಕಾಯ್ದೆ ಮತ್ತು ನಿಯಮಾವಳಿಗಳನ್ನ ಪಾಲಿಸದೆ ಮನಬಂದಂತೆ ವರ್ಗಾವಣೆ ಆದೇಶ ಹೊರಡಿಸಲಾಗಿದೆ. ತಾವು ಮಾಡಿದ ವರ್ಗಾವಣೆಗಳ ಅಧಿಕೃತ ಪಟ್ಟಿಯನ್ನ ಆಡಳಿತ ಮಂಡಳಿಯ ಸಭೆಯಲ್ಲಿ ಮಂಡಿಸದೆ ಕುಲಪತಿಗಳು ಪಾರದರ್ಶಕತೆ ಕಾಯ್ದುಕೊಳ್ಳುತ್ತಿಲ್ಲ. ಇಲ್ಲಿವರೆಗೆ ಅತ್ಯುತ್ತಮವಾಗಿ ಕೆಲಸ ನಿರ್ವಹಿಸುತ್ತಿದ್ದ ಸುಮಾರು ಇಪ್ಪತ್ತೊಂದಕ್ಕೂ ಹೆಚ್ಚು ಹಿರಿಯ ಹಾಗೂ ದಕ್ಷ ಸಿಬ್ಬಂದಿಯನ್ನ ಯಾವುದೇ ಸಮರ್ಥ ಕಾರಣವಿಲ್ಲದೆ ವರ್ಗಾವಣೆ ಮಾಡಲಾಗಿದೆ ಎಂದು ಸದಸ್ಯ ರವಿ ಮಾಳ್ಗೇರ್ ದೂರಿದ್ದಾರೆ. ಈ ಅಕ್ರಮದ ವಾಸನೆ ಈಗ ಕೇವಲ ವಿಶ್ವವಿದ್ಯಾಲಯದ ಆವರಣಕ್ಕೆ ಸೀಮಿತವಾಗಿಲ್ಲ. ಆಡಳಿತ ಮಂಡಳಿಯ ಸದಸ್ಯರು ಈ ಕುರಿತು ಈಗಾಗಲೇ ರಾಜ್ಯಪಾಲರು, ಮುಖ್ಯಮಂತ್ರಿಗಳು ಹಾಗೂ ಕೃಷಿ ಸಚಿವರಿಗೆ ಪತ್ರ ಬರೆದು ಗಮನ ಸೆಳೆದಿದ್ದಾರೆ. ಸರ್ಕಾರ ಅಥವಾ ರಾಜ್ಯಪಾಲರಿಂದ ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ಪ್ರಕರಣವನ್ನ ಲೋಕಾಯುಕ್ತ ತನಿಖೆಗೆ ವಹಿಸಲು ಸದಸ್ಯರು ತೀರ್ಮಾನಿಸಿದ್ದಾರೆ. ವಿಶ್ವವಿದ್ಯಾಲಯದ ಘನತೆಗೆ ಕುಂದು ತರುವಂತ ಇಂಥ ಅಕ್ರಮಗಳನ್ನ ನಾವು ಸಹಿಸುವುದಿಲ್ಲ. ಅರ್ಹರಿಗೆ ಅನ್ಯಾಯವಾಗ್ತಿದೆ, ಆಡಳಿತ ದುರುಪಯೋಗವಾಗ್ತಿದೆ, ಇದಕ್ಕೆ ತಾರ್ಕಿಕ ಅಂತ್ಯ ಹಾಡುತ್ತೇವೆ ಎಂದು ಆಡಳಿತ ಮಂಡಳಿ ಸದಸ್ಯರು ಹೇಳಿದರು. ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದ ಇತಿಹಾಸದಲ್ಲಿ ಕುಲಪತಿ ಮತ್ತು ಆಡಳಿತ ಮಂಡಳಿ ಸದಸ್ಯರ ನಡುವಿನ ಈ ಸಂಘರ್ಷವು ಶೈಕ್ಷಣಿಕ ವಲಯದಲ್ಲಿ ದೊಡ್ಡ ಸಂಚಲನ ಮೂಡಿಸಿದೆ. ಇದು ಕೇವಲ ವರ್ಗಾವಣೆ ವಿವಾದವೋ ಅಥವಾ ಇದರ ಹಿಂದೆ ಬೇರೆ ಯಾವುದಾದರೂ ದೊಡ್ಡ ಹಗರಣವಿದೆಯೇ ಎಂಬುದು ತನಿಖೆಯಿಂದಷ್ಟೇ ಹೊರಬರಬೇಕಿದೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಮಲತೇಶ್ ಚಿಕ್ಕಪ್ಪ ಶಾಗೋಟಿ, ಪಾರ್ವತಿ ಎಸ್ ಕುರ್ಲೆ, ವೀರಣ್ಣಗೌಡ ಪುಟ್ಟನಗೌಡ, ಪೊಲೀಸ್ ಗೌಡರ್ ಹಾಗೂ ಬಸವರಾಜ್ ಕುಂದಗೋಳಮಠ್ ಇದ್ದರು.
ಪಿ ಎಲ್ ಪಾಟೀಲ್ ಅವರು ಅವರು ಇದ್ದಾಗಿಂದ ಸುಮಾರು ಟ್ರಾನ್ಸ್ಫರ್ಗಳು ನಡೀತಾ ಇದ್ವು. ಅದಕ್ಕೊಂದು ಟ್ರಾನ್ಸ್ಫರ್ ಪಾಲಿಸಿ ಅಂತಿದೆ. ಟ್ರಾನ್ಸ್ಫರ್ ಪಾಲಿಸಿ ಅಂದ್ರೆ ಮಾರ್ಚ್ ಇಂದ ಮೇ ಒಳಗಡೆ ಈ ಟ್ರಾನ್ಸ್ಫರ್ ಪಾಲಿಸಿ ಎಕ್ಸಿಕ್ಯೂಟ್ ಮಾಡ್ಬೇಕು. ಆ ಟೈಮ್ ಅಲ್ಲಿ ಏನು ಮೇಜರ್, ಯಾಕಂದ್ರೆ ಅವಾಗೆಲ್ಲ ಕ್ರಾಪ್ಸ್ ಎಲ್ಲ ಬಂದಿರ್ತದೆ. ಆ ಕ್ರಾಪ್ಸ್ ಬಂದ್ಮೇಲೆ ಎಲ್ಲಾರನ್ನು ಆ ಟೈಮ್ ಅಲ್ಲಿ ಯಾರ್ಯಾರಿಗೆ ಎಲ್ಲೆಲ್ಲಿ, depending on the request of different departments, ಅಂದ್ರೆ ನಮ್ಮ ಡೈರೆಕ್ಟರ್ ಎಜುಕೇಶನ್ ಇರ್ತಾರೆ, ಆಮೇಲೆ ಡೈರೆಕ್ಟರ್ ಎಕ್ಸ್ಟೆನ್ಷನ್ ಇರ್ತಾರೆ, ಆಮೇಲೆ ಡೈರೆಕ್ಟರ್ ರಿಸರ್ಚ್ ಇರ್ತಾರೆ. ಇವ್ರು ಮೂರು ಜನ ಸೇರ್ಕೊಂಡು ವಿಚಾರ ಮಾಡ್ಕೊಂಡು ಯಾರಿಗ್ ಯಾರ್ಯಾರು ಕೊಡ್ಬೇಕು ಅಂತೇಳಿ ಎಲ್ಲರಿಗೂ ಎಕ್ಸ್ಪೀರಿಯನ್ಸ್ ಆಗ್ಲಿ ಅಂತ ಒಂದ್ ಮಾಡಿರ್ತಾರೆ. ಇವರು ಆ ರೀತಿ ಯಾವುದೇ ಸಜೆಷನ್ಸ್ ಗಳನ್ನ ತಗೊಳ್ಳಾರ್ದೆ ನಮ್ಮ ಮನಸ್ಸೋ ಇಚ್ಛೆ ಬಂದಂಗ ಟ್ರಾನ್ಸ್ಫರ್ ಮಾಡಿ, ಆ ಮಾಡಿದ್ಮೇಲೆ ಮತ್ತೆ through out the year transfer, ಬರೀ ಎರಡು ತಿಂಗಳಲ್ಲಿ ಏನ್ ಆಗ್ಬೇಕಂತ ಜನರಲ್ ಟ್ರಾನ್ಸ್ಫರ್ ಅಂತಿದೆಯಲ್ಲ, ಆ ಟ್ರಾನ್ಸ್ಫರ್ಗೆ ಆ ವಿಂಡೋನ ಕೈ ಬಿಟ್ಟು ವರ್ಷ ಪೂರ್ತಿ ಇವು ಟ್ರಾನ್ಸ್ಫರ್ ಗಳನ್ನ ಮಾಡ್ಕೊಂಡೇ ಇರ್ತಾರೆ. ಆ ಮಾಡ್ಕೊಂಡ್ಮೇಲೆ ಅಟ್ಲೀಸ್ಟ್ ಅವ್ರನ್ನ ಆ ಜಾಗಕ್ಕೆ ಬಿಡ್ಬೇಕಲ್ಲ, ಬಿಡಲಾರ್ದೇನೆ ಅವ್ರನ್ನೇನು ಎರಡು ತಿಂಗಳು, ಒಂದ್ ತಿಂಗಳು, ಹದಿನೈದು ದಿವಸ ಇಮಿಡಿಯೇಟ್ ವಾಪಸ್ ತಗೊಂಡ್ಬರ್ದು. ಇದರೊಳಗೆ ಎರಡು ತರ ಲಾಸಸ್ ಆಗ್ತದೆ. ಒಂದು, ಒಬ್ರು ಟ್ರಾನ್ಸ್ಫರ್ ಮಾಡಿದ್ವಿ ಅಂತಂದ್ರೆ there is something called travel allowance. ಅವ್ರಿಗೆ ನಾವು ಏನು ಫ್ಯಾಮಿಲಿ ಶಿಫ್ಟಿಂಗಿಗೆ ಅವ್ರಿಗೆ ಇಲ್ಲಿಂದ ಒಂದು ಪ್ಲೇಸ್ ಇಂದ ಒಂದು ಡಿಸ್ಟ್ರಿಕ್ಟ್ ನನಗೆ ಹೋಗಕ ಕೊಡ್ತೀವಿ. ಆಮೇಲೆ ಅದ್ರ ಜೊತೆ ಇನ್ನೊಂದು ಅರ್ನ್ಡ್ ಲೀವ್ಸ್ ಅಂತ ಕೊಡ್ತೀವಿ. ಹತ್ತು ದಿವಸದ ಅವ್ರಿಗೆ ಅರ್ನ್ಡ್ ಲೀವ್. ಯಾವಾಗ ಅವ್ರನ್ನ ರಿಲೀವ್ ಮಾಡ್ತಾರೆ ಇಮಿಡಿಯೇಟ್ಲಿ, ಅಲ್ಲಿಂದ ಅವ್ರಿಗೆ ಅವ್ರು ಹೋಗಿ ಜಾಯ್ನ್ ಆಗ್ಬೇಕು. ಸಪೋಸ್ ಎರಡನೇ ದಿವ್ಸಕ್ಕೆ ಹೋದ್ರೆ ಅವ್ರಿಗೆ ಎಂಟು ದಿವಸದ ಸಿಗ್ತದೆ, ಮೂರನೇ ದಿವ್ಸಕ್ಕೆ ಹೋದ್ರೆ ಏಳು ದಿವಸ. ಟೋಟಲ್ ಹತ್ತು ದಿವಸಗಳಲ್ಲಿ ಎಷ್ಟು ಇದನ್ನ ಮಾಡ್ತಾರಲ್ಲ, ಒನ್ ಡೇಗೆ ಹೋಗ್ಬಿಟ್ರಂದ್ರೆ ಅವ್ರಿಗೆ ಇಮಿಡಿಯೇಟ್ ಹತ್ತು ದಿವಸದ ಕಂಪ್ಲೀಟ್ ಆಗಿ ಅವ್ರಿಗೆ ಸಿಗ್ತದೆ. ಸೊ ಈ ಅರ್ನ್ಡ್ ಲೀವ್ ಏನೈತಲ್ಲ, ಇದು ದೊಡ್ಡ ಇದಾಗ್ತದೆ. ಅಂದ್ರೆ ಈ ಅರ್ನ್ಡ್ ಲೀವ್ ಮತ್ತೆ ಈ ಟ್ರಾನ್ಸ್ಫರ್, ನಮ್ಮ ಟ್ರಾವೆಲಿಂಗ್ ಅಲೋನ್ಸ್ ವಿಶ್ವವಿದ್ಯಾಲಯಕ್ಕೆ ಒಂದು ಇಪ್ಪತ್ತು ಸಾವಿರದಿಂದ ಹಿಡ್ಕೊಂಡು ಒಂದೂವರೆ ಲಕ್ಷದವರೆಗೂ ರೇಂಜ್ ಆಗ್ತದೆ. ಅಂದ್ರೆ ಡಿಪೆಂಡಿಂಗ್ ಆನ್ the professor, ಅಂದ್ರೆ ಯಾರು ಯಾವ ಗ್ರೇಡ್ ಅಲ್ಲಿ ಇದಾರ ಆ ಗ್ರೇಡ್ ತಕ್ಕಂಗೆ ಇದೆಲ್ಲ ಆಗ್ತದೆ. ಸೊ ಒಂದ್ಸರಿ ಅವ್ರನ್ನ ನಮ್ಮ ಹಿ- ಕೃಷಿ ವಿಶ್ವವಿದ್ಯಾಲಯದ ಹಿತದೃಷ್ಟಿಯಿಂದ ಅಂತ ನಾವು ಟ್ರಾನ್ಸ್ಫರ್ ಮಾಡಿದ್ರೆ ಕಂಪಲ್ಸರಿ ನಾವು ಈ ಬೆನಿಫಿಟ್ಸ್ ಕೊಡಬೇಕು. ಅವ್ರೇನಾದ್ರು ತಮ್ಮ ರಿಕ್ವೆಸ್ಟ್ ಟ್ರಾನ್ಸ್ಫರ್ ಇದ್ರೆ ಇವೆಲ್ಲ ಬರಂಗಿಲ್ಲ. ಇವನ್ನೆಲ್ಲ ಏನಿದ್ರು ಇದನ್ ಮಾಡ್ತಾರೆ. ಈಗ ಅವ್ರು ಮಾಡಿದ್ಮೇಲೆ ಒಂದ್ಸಲ ವಿಶ್ವವಿದ್ಯಾಲಯ ತಮ್ಮ ಏನ ತಮ್ಮ ಎಕ್ಸ್ಚೆಕ್ಕರ್ ಇಂದ ಏನ್ ದುಡ್ಡು ಅಲ್ಲಿ ಹಾಕ್ತದಲ್ಲ ಅವ್ರಿಗೆ, ಅದು ಎರಡು ವರ್ಷ ಮಿನಿಮಮ್ ಅಲ್ಲಿ ಇತ್ತಂದ್ರ ಇಷ್ಟೆಲ್ಲ ಕೊಟ್ಟಿದ್ದಕ್ಕೆ ಒಂದು ಇದಾಗ್ತದೆ. ಅವ್ರ ಏನ್ ಮಾಡಂಗಿಲ್ಲ, ಹಾಕುದು, ಇವನ್ನೆಲ್ಲ ಬೆನಿಫಿಟ್ಸ್ ಅವ್ರಿಗೆ ಕೊಡುದು, ಕೊಟ್ಟ ಮೇಲೆ ಅದನ್ನ ಇಮಿಡಿಯೇಟ್ಲಿ ಅವ್ರನ್ನ ವಾಪಸ್ ತಗೊಂಡ್ಬಂದ್ಬಿಡುದು. ಇದು ಇಂಥ ಸುಮಾರು ಟ್ರಾನ್ಸ್ಫರ್ಗಳು ವಿಶ್ವವಿದ್ಯಾಲಯ. ಇದರಿಂದ ಎರಡನೇದ್ ಲಾಸ್ ಏನಂತಂದ್ರ, ನಮ್ಮ ಫಾರ್ಮ್ಸ್ ಗಳೇನದವಲ್ಲ, ಟೋಟಲ್ ಇಪ್ಪತ್ತಾರು ಫಾರ್ಮ್ಗಳು. ಇಪ್ಪತ್ತಾರು ಫಾರ್ಮ್ಗಳಲ್ಲಿ ಇಪ್ಪತ್ತು ಫಾರ್ಮ್ಗಳು ಇವತ್ತು ಲಾಸ್ ಆಗುತ್ತೆ. ಅಂದ್ರೆ ಈ ನಮ್ಮ ಕುಲಪತಿಗಳು ಬಂದಾಗ ಇಪ್ಪತ್ತೆರಡು ಲಕ್ಷ ಲಾಸ್ ಇಂದ ಶುರುವಾಗಿದ್ದು, ಇವತ್ತು ಒಂದು ಕೋಟಿ ಲಕ್ಷ, ಒಂದು ಕೋಟಿಗೆ ಲಾಸ್ ನಮ್ದು ಫಾರ್ಮ್ಸ್ ಇಂದ ಆಗ್ತದೆ. ನಾವು ಯಾರನ್ನೇ ಎಂಪ್ಲಾಯೀಸ್ ಅನ್ನ ನಾವು ಕೇಳಿದ್ರೆ, ನಮ್ಮನ್ನ ಹಿಂಗ್ ಹಾಕ್ತಾರ ಸರ್, ಹಿಂಗ್ ವಾಪಸ್ ಬರ್ತಾರ, ಯಾರು ಜವಾಬ್ದಾರಿ ತಗೊಳಂಗಿಲ್ಲ. ಬೀಜ ಹಾಕದವ ಒಬ್ಬವ, ಗೊಬ್ಬರ ಹಾಕದವ ಇನ್ನೊಬ್ಬವ, ಈ ರೀತಿ ಆಗ್ಬಿಟ್ರ ಓನರ್ಶಿಪ್ ಯಾರ್ದು ಆ ಫಾರ್ಮ್ಸ್? ಇವೆಲ್ಲ ನಮ್ಗೆ ತೊಂದರೆಗಳು ಬಂದು ಸುಮಾರು ಸಾರಿ ನಾವು ಅವ್ರ ಹತ್ರ ಇವನ್ನ ಊರಲ್ಲಿ ಹೋಗಿ ನಾವು ಮೀಟ್ ಮಾಡಿ ಮಾತಾಡಿದ್ವಿ, ರಿಕ್ವೆಸ್ಟ್ ಕೊಟ್ವಿ. ನಮ್ಮ ಪೊಲೀಸ್ ಗೌಡ್ರು ಸರ್, ನಮ್ಮ ಕುರ್ಲೆ ಮೇಡಮ್ ಅವರು, ಇವನ್ನೆಲ್ಲ ನಮಗ್ ಡಾಕ್ಯುಮೆಂಟ್ಸ್ ಕೊಡ್ರಿ, ನೀವು ಯಾವ ಟ್ರಾನ್ಸ್ಫರ್ ಮಾಡಕತ್ತೀರಿ, ಯಾಕೆ ಇದು ಬಹಳ ನಡ್ದೈತಿ ಅಂತ ಹೇಳಿದ್ರೆ ರಿಕ್ವೆಸ್ಟ್ ಎಲ್ಲ ಅಕ್ಸೆಪ್ಟ್ ಮಾಡಿದ್ರು. ಕೊಡ್ತೇನೆ ಅಂದ್ರು. ಹಿಂಗ ಕೊಡ್ತೇನೆ ಅಂತ ಹೇಳಿ ಆರಾರು ತಿಂಗಳು ಅದನ್ನ ಸಮಯ ದೂಕ್ತಿದ್ರು. ಈಗ ನಾವು ಕೊನೆಗೆ ಏನ್ ಮಾಡಿದ್ವಿ ಅಂತಂದ್ರೆ, ಇದನ್ನ ಬೋರ್ಡ್ ಅಲ್ಲೇನೆ ಇಟ್ವಿ. ತಮಗೆ ಡಾಕ್ಯುಮೆಂಟ್ ಕೊಟ್ಟಿದ್ರಲ್ಲಿ ಏಯ್ಟಿ ಫಸ್ಟ್ ಬೋರ್ಡ್ ಮೀಟಿಂಗ್ ಅಲ್ಲಿ ನೀವು ರೆಸೊಲ್ಯೂಷನ್ ಮಾಡಿಸಿದ್ವಿ ನಾವು, ಇವನ್ನೆಲ್ಲ ಡಾಕ್ಯುಮೆಂಟ್ ನಮಗ್ ಕೊಡ್ರಿ ಅಂದ್ರೆ. ಇವನ್ನೆಲ್ಲಾ ನಮಗ್ ಕೊಟ್ರೆ ವಿಶ್ವವಿದ್ಯಾಲಯಕ್ಕೆ ಒಟ್ಟು ಲಾಸ್ ಎಷ್ಟಾಗಿದೆ ಅನ್ನೋದನ್ನ ನಾವು ತೋರಿಸ್ಬೋದು. And if we get that document, definitely he'll be behind the bars. ಅಷ್ಟರ ಮಟ್ಟಿಗೆ ಇವೆಲ್ಲ ಸೀರಿಯಸ್ ಅಫೆನ್ಸ್. ಯಾಕಂದ್ರೆ ಟ್ರಾನ್ಸ್ಫರ್ ಪಾಲಿಸಿ ಗೈಡ್ ಲೈನ್ಸ್ ನ ಟೋಟಲ್ ಗಾಳಿಗೆ ತೂರಿ ಇವರು ಇಂಥ ವ್ಯವಸ್ಥೆಯನ್ನು ಇವತ್ತು ಮಾಡಕ್.